ಶಿಡ್ಲಘಟ್ಟ ನಗರದ ಪುನೀತ್ ರಾಜ್ಕುಮಾರ್ ವೃತ್ತ ಬಳಿ ಎರಡು ದ್ವಿಚಕ್ರ ವಾಹನಗಳ ಮಧ್ಯೆ ಡಿಕ್ಕಿ. ಓರ್ವ ಬೈಕ್ ಸವಾರನಿಗೆ ಹಲ್ಲುಗಳು ಪುಡಿ ಪುಡಿಯಾಗಿದ್ದು, ಇನ್ನೊಂದು ಬೈಕ್ ಸವಾರನಿಗೆ, ಇಬ್ಬರು ಹುಡುಗರಿಗೆ ಯಾವುದೇ ಗಾಯಗಳು ಕೂಡ ಆಗಿರುವುದಿಲ್ಲ. ಪುನೀತ್ ರಾಜ್ಕುಮಾರ್ ವೃತ್ತದ ಬಳಿ ನಾಲ್ಕು ಕಡೆಗಳಿಂದಲೂ ರಸ್ತೆ ಇರುವುದರಿಂದ ಇಲ್ಲಿ ಯಾವಾಗಲೂ ಸಣ್ಣ ಪುಟ್ಟ ಅಪಘಾತಗಳು ಆಗುತ್ತಿರುತ್ತವೆ. ಇಲ್ಲಿ ರಸ್ತೆಗೆ ಯಾವುದೇ ರಸ್ತೆ ದಿಬ್ಬುಗಳನ್ನು ಹಾಕಿರುವುದಿಲ್ಲ. ಆದ್ದರಿಂದ ವೇಗವಾಗಿ ಬಂದ ಗಾಡಿಗಳು ಯಾವ ಕಡೆಯಿಂದ ಬರುತ್ತವೆ ಎಂಬುದು ಗೊತ್ತಾಗುವುದಿಲ್ಲ. ಇದರಿಂದ ಇಲ್ಲಿ ಸಣ್ಣ ಪುಟ್ಟ ಅಪಘಾತಗಳು ನಡೆಯುತ್ತಿರುತ್ತವೆ. ಸ್ಥಳೀಯರಾದ ಭರತ್ ಕುಮಾರ್ ಮಾತನಾಡಿ, ಸಣ್ಣ ಹುಡುಗರಿಗೆ ಪೋಷಕರು ವಾಹನ ಕೊಟ್ಟು ಕಳಿಸುತ್ತಾರೆ. ಅವರಿಗೆ ಡ್ರೈವಿಂಗ್ ಲೈಸೆನ್ಸ್ ಇರುವುದಿಲ್ಲ ಹಾಗೂ ವಾಹನಕ್ಕೆ ಯಾವುದೇ ದಾಖಲಾತಿಗಳು ಇರುವುದಿಲ್ಲ. ಅಂತಹ ಗಾಡಿಗಳನ್ನು ಕೊಟ್ಟು ಕಳಿಸುತ್ತಾರೆ. ಆದರೆ ಮಕ್ಕಳಿಗೆ ಗಾಡಿಗಳನ್ನು ಓಡಿಸಲು ಸರಿಯಾಗಿ ಓಡಿಸಲು ಬರುವುದಿಲ್ಲ. ಆದ್ದರಿಂದ ಇಂತಹ ಅಪಘಾತಗಳು ಹೆಚ್ಚಾಗುತ್ತವೆ. ದಯವಿಟ್ಟು ಪೋಷಕರು ಮಕ್ಕಳ ಕೈಯಲ್ಲಿ ವಾಹನ ಕೊಡಬೇಡಿ ಎಂದು ಮನವಿ ಮಾಡಿ, ರಜಾದಿನಗಳಲ್ಲಿ ಹೆಚ್ಚು ಮಕ್ಕಳು ರಸ್ತೆಗಳಲ್ಲಿ ಗಾಡಿಗಳನ್ನು ವೀಲಿಂಗ್ ಮಾಡುತ್ತಾರೆ. ಅದನ್ನು ಪೊಲೀಸರು ತಡೆದು ಅಂತವರಿಗೆ ಕಾನೂನು ರೀತಿ ಕ್ರಮ ಜರುಗಿಸಬೇಕೆಂದು ತಿಳಿಸಿದರು. ಹಾಗೂ ಈ ವೃತ್ತದ ಬಳಿ ರಸ್ತೆಗಳ ನಿರ್ಮಾಣದ ಸಮಯದಲ್ಲಿ ನಗರಸಭೆಗೆ ಅರ್ಜಿ ಕೊಟ್ಟು ಇಲ್ಲಿ ರಸ್ತೆ ದಿಬ್ಬುಗಳನ್ನು ಅಳವಡಿಸಬೇಕೆಂದು ಅರ್ಜಿ ನೀಡಿದ್ದರೂ ಕೂಡ ನಗರಸಭೆಯಿಂದ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಆದ್ದರಿಂದ ಈಗಿನ ನಮ್ಮ ಶಾಸಕರಾದ ಬಿಎನ್ ರವಿಕುಮಾರ್ ರವರು ಈ ರಸ್ತೆಯ ಬಗ್ಗೆ ಗಮನಹರಿಸಿ ಇಲ್ಲಿ ಅಪಘಾತಗಳು ಆಗದಂತೆ ತಡೆಯಬೇಕೆಂದು ಮನವಿ ಮಾಡಿದರು. ಸಮಯ ಸುದ್ದಿ ಲೋಕೇಶ್, ಶಿಡ್ಲಘಟ್ಟ.
ನಡೆದ ಘಟನೆ ಏನಂದರೆ, ಒಂದು ಅನಾಚಿತ ಆಕ್ಸಿಡೆಂಟ್ ಆಯ್ತು ಇಲ್ಲಿ. ಅದಕ್ಕಾಗಿ ಇವಾಗ ನಾವು ಏನು ಕೇಳ್ತಾ ಇದ್ದೀರಿ ಅಂದರೆ, ಇಲ್ಲಿ ಸ್ಪೀಡ್ ಕಟ್ ಹಾಕ್ರಿ ಅಂತ ಮೊದಲೇ ಹೇಳಿದ್ರಿ. ಇಲ್ಲಿ ಸ್ಪೀಡ್ ಕಟ್ ಹಾಕ್ತಾ ಇಲ್ಲ ಇವರು. ಅವರು ಮುನ್ಸಿಪಲ್ ಅವ್ರಿಗೂ ಹೇಳಿದ್ದೀವಿ, ಅವರು ಏನು ಕ್ರಮ ತಗೊಂಡಿಲ್ಲ. ಅದಕ್ಕಾಗಿ ಚಿಕ್ಕ ಮಕ್ಕಳಿಗೆ ಮತ್ತು ಗಾಡಿ ಕೊಟ್ಟು ಹುಡುಗರಿಗೆ ಇದು ಮಾಡ್ತಾಯಿದ್ದಾರೆ. ಆ ಚಿಕ್ಕ ಮಕ್ಕಳೇ ಬಂದು ಇಲ್ಲಿ ಆಕ್ಸಿಡೆಂಟ್ ಮಾಡಿರೋದು. ಅದಕ್ಕೋಸ್ಕರ ಇಲ್ಲಿ ದಯವಿಟ್ಟು ಇಲ್ಲಿ ಎರಡು ಸ್ಪೀಡ್ ಕಟ್ ಹಾಕಬೇಕಾಗಿ ನಾನು ಕೇಳ್ಕೊತಾ ಇದ್ದೀನಿ. ಮೊನ್ನೆ ಶಾಸಕ ರವಿಯಣ್ಣವ್ರಿಗೂ ಹೇಳ್ತಾ ಇದ್ದೀವಿ, ದಯವಿಟ್ಟು ಇಲ್ಲಿ ಎರಡು ಸ್ಪೀಡ್ ಕಟ್ ಹಾಕ್ಸ್ರಿ. ಮತ್ತು ಮುಖ್ಯವಾಗಿ ಮನೆಯಲ್ಲಿರೋ ದೊಡ್ಡವ್ರಿಗೆ ಏನು ಹೇಳ್ತಾ ಇದೀವಿ ಅಂದರೆ, ಚಿಕ್ಕ ಮಕ್ಳು ದಯವಿಟ್ಟು ಯಾರು ಗಾಡಿ ಕೊಡಬೇಡ್ರಿ. ಗಾಡಿ ಕೊಟ್ಟರೆ ನೋಡಿ ಈ ಥರ ಆಗಿದೆ, ನೀವೇ ನೋಡ್ತಾ ಇದ್ದೀರಾ ಘಟನೆ ಹೆಂಗೆ ನಡೆದಿದೆ ಅಂತ. ಅವ್ರಿಗೆ ಚಿಕ್ಕ ಮಕ್ಳಿಗೆ ಏನಾನ ಈ ವಯಸ್ಸಲ್ಲಿ ಏನಾನ ಆಗೋಗ್ಬಿಟ್ರೆ ಮುಂದಕ್ಕೆ ಅವ್ರಿಗೂ ತೊಂದರೆ ಆಗ್ತದೆ. ದಯವಿಟ್ಟು ಚಿಕ್ಕವ್ರಿಗೆ ಯಾರು ಗಾಡಿ ಕೊಡಬೇಡ್ರಿ. ದಯವಿಟ್ಟು ಇವರು ಶಾಸಕರಿಗೆ ಹೇಳಿ, ಇಲ್ಲಿ ಮುನ್ಸಿಪಲ್ ಅವರೆಲ್ಲ ನೋಡಿ, ಇವಾಗ ಸ್ಪೀಡ್ ಕಟ್, ದಯವಿಟ್ಟು ಸ್ಪೀಡ್ ಕಟ್ ಹಾಕ್ಸ್ಕೊಟ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.